ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನು ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಾರ್ಚ್ 6ನೇ ತಾರೀಕು ರಾಯರ ಹುಟ್ಟುಹಬ್ಬದ ದಿನ ನಾವು ಯಾವ ಸೇವೆಯನ್ನು ಮಾಡಬಹುದು, ಯಾವ ಸೇವೆಯನ್ನು ಮಾಡಿದರೆ ನಮ್ಮ ಇಷ್ಟಾರ್ಥ ಈಡೇರುತ್ತೆ, ಜೊತೆಗೆ ರಾಯರಿಗೆ ಇಷ್ಟ ಆಗುತ್ತೆ ಅನ್ನೋದು ನಾನಿವತ್ತು ಕೆಲವೊಂದು ಸೇವೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ತಮಗೆ. ತುಂಬ ಜನ ಈಗಾಗಲೇ ಸೇವೆಯನ್ನು ಶುರು ಮಾಡಿದ್ದಾರೆ. ಹಿಂದಿನ ಗುರುವಾರದಿಂದ ಶುರು ಮಾಡಿದವರಿದ್ದಾರೆ, ಕೆಲವರು ನಾವು ಮಂಗಳವಾರದಿಂದ ಶುರು ಮಾಡೋರಿದ್ದಾರೆ, ಇನ್ನು ಕೆಲವರು 5 ದಿವಸದಿಂದ ಶುರು ಮಾಡುವವರು ಸಹಿತ ಇದ್ದಾರೆ. ಆದರೆ ಒಂದೇ ದಿನ ನಾನು ಸೇವೆಯನ್ನು ಮಾಡ್ತೀನಿ, ನನ್ನ ಹತ್ರ ಮಾಡೋಕ್ಕೆ ಸಾಧ್ಯ ಇದೆ, ಒಂದೇ ದಿನ ಮಾಡ್ತೀನಿ ನಾನು ಅನ್ನೋರಿಗೆ ನಾನು ಒಂದು ಒಳ್ಳೆಯಾದಂಥ ರಾಯರ ಒಂದು ಸೇವೆಯನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಬಹುಶಃ ಇವತ್ತಿನ ದಿನ ನೀವು ಇವತ್ತು ಮಾರ್ಚ್ 6ರಂದು ಶುರು ಮಾಡಿದಂಥ ವ್ರತ 8 ದಿವಸದ ತನಕ, ಅಂದರೆ ಬರುವ ಗುರುವಾರದ ತನಕ, ಮಾರ್ಚ್ 6ರಿಂದ ಮುಂದೆ ಬರುವಂತಹ ಗುರುವಾರದ ತನಕ ಸಹಿತ ಇದನ್ನು ನೀವು ಮಾಡಬಹುದು. ಯಾವುದು ಅಂದರೆ ಅಕ್ಷರಮಾಲಾ ಸ್ತೋತ್ರವನ್ನು. ಅಕ್ಷರಮಾಲಾ ಸ್ತೋತ್ರವನ್ನು 8 ದಿವಸ ಪಠನೆ ಮಾಡಬೇಕು. 8ನೇ ದಿನ ರಾಯರ ಮಠಕ್ಕೆ ಹೋಗಬೇಕು. 8 ಪ್ರದಕ್ಷಿಣೆಯನ್ನು ಹಾಕಿ ಹಣ್ಣು ಕಾಯಿಯನ್ನು ಮಾಡಿಕೊಂಡು ಮನೆಗೆ ಬರಬೇಕು. ಹಾಗಾದರೆ ಈ ಅಕ್ಷರಮಾಲಾ ಸ್ತೋತ್ರವನ್ನು ಓದೋದು ಹೇಗೆ? ದಿನಕ್ಕೆ ಇಷ್ಟೇ ಓದಬೇಕು ಅಂತಲೇ ಇದೆ ಅದು. ಅದಿಂದ ಅಮ್ ಆದರಿಗೆ, ಆಮೇಲೆ ಇನ್ನು ಎರಡನೇ ದಿನ ಕ ಕ ಗ ಗ ಜ್ಞ, ಮೂರನೇ ದಿನ ಚ ಚ ಝ ಝ ನ, ಟ ಠ ಡ ಢ ಣ, ಪ ಪ ಭ ಭ ಮ, ಯ ರ ಲ ವ ಶ ಹ ಳ ಕ್ಷ ಜ್ಞ. 7 ದಿವಸಕ್ಕೆ ಇದು ಮುಗಿಯುತ್ತೆ. 8ನೇ ದಿನ ನೀವು ಮತ್ತೆ ಗುರುವಾರ ಪುನಃ ಅಕ್ಷರಮಾಲಾ ಸ್ತೋತ್ರವನ್ನು ಪೂರ್ತಿಯಾಗಿ ಓದಬೇಕು. ಬಹುಶಃ ನಿಮಗೆ ಗೊತ್ತಿದೆ, ಅಂದರೆ ಓದೋಕ್ಕೆ ಬರಲ್ಲ ಅನ್ನೋರು ಮೊಬೈಲಲ್ಲಿ ರೆಕಾರ್ಡನ್ನು ಕೇಳಿಸ್ಕೊಳ್ಳಿ, ಸಾಕು ಅಷ್ಟು ಮಾಡಿದರೆ. ಅದರಲ್ಲಿ ಒಂದು ಪದ ಬರುತ್ತೆ, ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು ಅನ್ನೋದು. ಅದನ್ನು ಮಾತ್ರ ನೀವು ಹೇಳ್ತಾ ಹೋಗಿ. ಅಲ್ಲಿ ಹೇಗೆ ರೆಕಾರ್ಡಲ್ಲಿ ಕೇಳಿಸುತ್ತೆ ಹಾಗೆ ನೀವು ಅದನ್ನು ಹೇಳ್ತಾ ಹೋಗಿ. ಇನ್ನೊಂದು ವಿಷಯ ಅಂದರೆ, ಇದೊಂದು ಸೇವೆ ಆದ ಮೇಲೆ ಅಲ್ಲಿಂದ ನೀವು ಯಾವ ಸೇವೆಯನ್ನು ಹಿಡಿಯೋಕ್ಕೆ ಸಾಧ್ಯ ಇದೆ? ಗಂಧದ ಬೊಟ್ಟನ್ನು ಇಡುವಂಥ ಸೇವೆಯನ್ನು ಸಹಿತ ಮಾಡಬಹುದು. ನಿಮಗೆ ಯಾವುದು ಇಷ್ಟ ಇದೆ ಆವತ್ತಿಂದ ನೀವು ರಾಯರ ಹುಟ್ಟುಹಬ್ಬದ ದಿವಸದಿಂದ ಶುರು ಮಾಡಬೇಕು.
ಆಮೇಲೆ ಇನ್ನೊಂದು ಸೇವೆ ಅಂದರೆ ಸುಲಭವಾದಂಥ ಸೇವೆ, ಕರ್ಮಗಳನ್ನು ಕಳೀಲಿಕ್ಕಾಗುವಂಥ ಸೇವೆ, ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳುವಂಥ ಸೇವೆ ಅಂತಾದರೆ ಆ ಸೇವೆ ಅಕ್ಕಿ ಸೇವೆ. ರಾಯರ ಮುಂದೆ ನಿಮ್ಮನೇಲಿ ಬೃಂದಾವನ ಇದೆಯಾ ಅಥವಾ ನಿಮ್ಮ ಹತ್ರ ಸಣ್ಣದಾದ ಮೂರ್ತಿ ಇದೆಯಾ, ಅದು ಎರಡೂ ಇಲ್ಲ ರಾಯರ ಫೋಟೋ ಇದೆಯಾ, ಗುರುವಾರ ದಿವಸ ಅದನ್ನು ರಾಯರ ಮುಂದೆ ಒಂದು ಹಿತ್ತಾಳೆ ಅಥವಾ ತಾಮ್ರದ ಹರಿವಾಣವನ್ನು ಇಡಿ, ಸ್ವಲ್ಪ ದೊಡ್ಡ ಹರಿವಾಣವನ್ನು ಇಡಿ, ಇಟ್ಟು ಅದರ ಮೇಲೆ ಮೂರ್ತಿ ಅಥವಾ ಬೃಂದಾವನವನ್ನು ಇಡಿ, ಇಲ್ಲ ಫೋಟೋದ ಎದುರುಗಡೆ ಇಡಿ. ಇದೆರಡೂ ಇಲ್ಲ, ಫೋಟೋ ಅಷ್ಟೇ ಇದೆ ಅಂದರೆ ಫೋಟೋದ ಎದುರುಗಡೆ ಇಡಿ. ಹಾಗೆ ಎರಡು ತುಪ್ಪದ ದೀಪವನ್ನು ರೆಡಿ ಮಾಡ್ಕೊಳ್ಳಿ. ಹಾಗೆ ಅಕ್ಕಿಯನ್ನು ರೆಡಿ ಮಾಡ್ಕೋಬೇಕು ನೀವು. ಆದರೆ ಅಕ್ಕಿ ಬಳಸಿದ ಅಕ್ಕಿ ಆಗಿರಬಾರ್ದು, ಅದಕ್ಕಂತ ದೇವರ ಪೂಜೆಗಂತೆ ಅಕ್ಕಿಯನ್ನು ತಂದಿರಬೇಕು, ಅದರಿಂದ ನೀವು ಪೂಜೆಯನ್ನು ಮಾಡಬೇಕು. ಹಾಗಾದರೆ ಮಾಡುವುದಾದರೆ ಹೇಗೆ? ಸಂಕಲ್ಪ ರೀತಿ ಎಲ್ಲ ನಿಮಗೆ ಗೊತ್ತಿದೆ. ಗಣಪತಿಯಲ್ಲಿ ಮತ್ತು ಕುಲದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆಮೇಲೆ ರಾಯರಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಳುವ ರೀತಿ ನಾವು ಮತ್ತೆ ಅದನ್ನು ಹೇಳಬೇಕಾಗಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇದೆಲ್ಲ ಆದ ಮೇಲೆ ಒಂದು ಮುಷ್ಟಿ, ಪ್ರತಿಯೊಂದು ಒಂದು ಮುಷ್ಟಿ ತೆಗಿತಾ ಹೋಗಬೇಕು. ಒಂದು ಮುಷ್ಟಿ ಅಕ್ಕಿಯನ್ನು ಹಾಕುವಾಗಲೂ ಸಹಿತ ಶ್ರೀ ರಾಘವೇಂದ್ರ ಸ್ವಾಮಿಯವರ ಹೆಸರನ್ನು ಹೇಳಬೇಕು. ಶ್ರೀ ರಾಘವೇಂದ್ರಾಯ ನಮಃ ಅಂತ ಒಂದೊಂದು ರಾಯರ ಈ ಇದಕ್ಕೆ ಒಂದೊಂದು ಸಲ ಒಂದೊಂದು ಮುಷ್ಟಿಯನ್ನು ಹಾಕಬೇಕು. ಎಲ್ಲಿ ಹಾಕಬೇಕಂದ್ರೆ ನೀವು ಎಲ್ಲಿ ಹರಿವಾಣ ಇಟ್ಟಿರ್ತೀರಿ, ಎಲ್ಲಿ ನಿಮ್ಮ ಮೂರ್ತಿ ಬೃಂದಾವನ ಇಟ್ಟಿರ್ತೀರಿ, ಆಚೆ ಈಚೆಗಡೆ ತುಪ್ಪದ ದೀಪವನ್ನು ಹಚ್ಚಿರ್ತೀರಿ, ಅದರ ಮಧ್ಯದಲ್ಲಿ ರಾಯರ ಸ್ಮರಣೆಯನ್ನು ಮಾಡ್ತಾ 108 ಸಲ ಒಂದೊಂದು ಮುಷ್ಟಿ ಅಕ್ಕಿಯನ್ನು ಅಲ್ಲಿ ಹಾಕಬೇಕು. ಅದೆಲ್ಲ ಮುಗಿದ ಮೇಲೆ ಅದರ ಮೇಲೆ ಒಂದು ಹೂವನ್ನು ಇಡಿ. ಆಮೇಲೆ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇವತ್ತಿನ ಪೂಜೆಯನ್ನು ಮುಗಿಸ್ತಾ ಇದ್ದೀನಿ ಅಂತೇಳಿ ಆರತಿ ಎಲ್ಲ ಮಾಡಿ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಅದರ ಮೇಲೆ ಒಂದು ತುಳಸಿಯನ್ನು ಇಡಿ. ಆಮೇಲೆ ಏನು ಮಾಡಿ ಅಂದರೆ ಏನು ಮಾಡಬೇಕು, ಈ ಅಕ್ಕಿಯನ್ನು ನಾವು ಉಪಯೋಗಿಸೋದ ಅಲ್ಲ, ನಾವು ಈ ಅಕ್ಕಿಯನ್ನು ಉಪಯೋಗಿಸೋ ಹಾಗಿಲ್ಲ. ಒಂದಾ ಅವತ್ತಿನ ಗುರುವಾರನೇ ತಗೊಂಡೋದರೆ ಒಳ್ಳೆಯದು. ಆಗೋದಿಲ್ಲ ಅವತ್ತು ರಾಯರ ಹುಟ್ಟಿದ ದಿನ ತುಂಬ ಸಂಭ್ರಮ ಇರುತ್ತೆ ಮನೆಯಲ್ಲಿ ಅಂತಾದರೆ ಬಾಕಿ ಯಾವ ದಿನ ಆದರೂ ನೀವು ಅದನ್ನು ಮಾಡ್ಕೋಬೋದು. ಏನು ಮಾಡಬೇಕು ಅಂದರೆ ನಿರ್ಗತಿಕರಿಗೆ ಇದನ್ನು ಉಣಬಡಿಸಬೇಕು. ನಾವು ಊಟ ಮಾಡುವ ಹಾಗಿಲ್ಲ. ಇದನ್ನು ಏನು ಮಾಡಬೇಕು, ಆ ದಿವಸ ನೀವು ಯಾವ ವಾರ ಬೇಕಾದರೂ ಮಾಡ್ಕೊಳ್ಳಿ, ಆದರೆ ಇದಕ್ಕೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಉಪಯೋಗಿಸುವಾಗಿಲ್ಲ. ನೀವು ಚಿತ್ರಾನ್ನ ಮಾಡ್ಕೊಂಡು ಹೋಗ್ತೀರೋ, ಇನ್ನೇನಾದರೂ ಮಾಡ್ತೀರೋ, ಅನ್ನ ಸಾಂಬಾರು ಮಾಡ್ಕೊ ಹೋಗ್ತೀರೋ, ಏನು ಬೇಕಾದರೂ ಮಾಡ್ಕೊಂಡೋಗಿ ಅದರಷ್ಟಲ್ಲಿ ಏನು ತಯಾರಾಗಿದೆ ಅದಷ್ಟನ್ನು ಅವರಿಗೆ ಕೊಟ್ಟು ಬರಬೇಕು. ನೀವು ಎಷ್ಟು ಜನ ಸಿಗ್ತಾರೆ ನಿಮಗೆ ಅಷ್ಟು ಜನರಿಗೂ ಬಡಿಸಿ ಬರಬೇಕು. ಇಲ್ಲ ಪ್ಯಾಕೆಟ್ ಮಾಡಿ ಕೊಡಬಹುದು ಅವರಿಗೆ, ಹೇಗೆ ಬೇಕಾದರೂ ಕೊಡಿ, ಒಟ್ಟಾರೆ ಅವರು ಊಟವನ್ನು ಮಾಡಬೇಕು. ಈ ರೀತಿಯಾದಂಥ ಸೇವೆಯನ್ನು, ಸುಲಭವಾದಂಥ ಸೇವೆ, ತುಂಬ ಕಷ್ಟಕರವಾದಂಥ ಸೇವೆಯಲ್ಲ. ಹಾಗಾಗಿ ದಯವಿಟ್ಟು ಈ ಸೇವೆಯನ್ನು ಮಾಡಿ. ಈ ಸೇವೆಯನ್ನು ಮಾಡುವುದರಿಂದ ನಮ್ಮ ಕರ್ಮಗಳು ಕಳೆಯುತ್ತೆ. ಯಾಕಂದರೆ ರಾಯರು ತುಂಬ ಹಸಿವೆ ಮತ್ತು ಬಡತನದಲ್ಲಿದ್ದವರು. ಹಾಗಾಗಿ ಆ ಒಂದು ಕಾಲ ಇತ್ತು ಅಲ್ವಾ, ನಮ್ಮ ರಾಯರು ಎಷ್ಟು ಕಷ್ಟ ಅನುಭವಿಸಿದಾರಂತೆ ನಮಗೆ ನಿಮಗೆ ಎಲ್ರಿಗೂ ಗೊತ್ತು. ಹಾಗಾಗಿ ಈ ಸೇವೆಯನ್ನು ಖಂಡಿತವಾಗಿಯೂ ಮಾಡಿ, ನಮ್ಮ ಇಷ್ಟಾರ್ಥಗಳು ಖಂಡಿತವಾಗಿಯೂ ಈಡೇರುತ್ತೆ. ಜೊತೆಗೆ ರಾಯರ ಆ ದಿನ ನೀವು ಎಷ್ಟಾಯಿತು ಅಷ್ಟು ಸಿಹಿಯನ್ನು ಹಂಚಿ, ಮಕ್ಕಳಿಗೆ ಸಿಹಿಯನ್ನು ಹಂಚಿ, ಜೊತೆಗೆ ಸಾಧ್ಯ ಆದರೆ ಊಟ ಕೊಡಿ. ಯಾರಿಗಾದರೂ ಸಾಧ್ಯ ಆದರೆ ಊಟ ಮನೆಯಲ್ಲಿ ಕರೆದು ಊಟಕ್ಕೆ ಹಾಕ್ತೀನಿ ಅನ್ನೋದಕ್ಕಿಂತಲೂ ಹೊರಗಿನವರಿಗೆ ನಾವು ನಿರ್ಗತಿಕರಿಗೆ, ಭಿಕ್ಷುಕರಿಗೆ ಊಟ ಕೊಡೋದು ಇನ್ನೂ ಒಳ್ಳೆಯದು. ಅದು ಅಲ್ಲ, ಅಷ್ಟು ದೂರೆಲ್ಲ ಹೋಗೋಕ್ಕಾಗಲ್ಲ ಅಂದರೆ ಹತ್ತಿರದ ಎಲ್ಲಾದರೂ ಸ್ಕೂಲ್ ಇದೆಯಾ ನೋಡಿ, ಆ ಸ್ಕೂಲಿಗೆ ಆವತ್ತು ನಿಮ್ಮ ಯಥಾನುಶಕ್ತಿ ಪಾಯಸನೋ ಅಥವಾ ಶಕ್ತಿ ಇದೆ ನಾನು ಎಲ್ಲನೂ ಮಾಡಿಕೊಡ್ತೀನಿ, ನೀವೇ ಮಾಡಿಕೊಡಿ. ನೀವು ಬೇರೆಯವ್ರ ಮೂಲಕ ಅಥವಾ ಅಲ್ಲಿ ಅಡುಗೆಯವ್ರು ಇದ್ದಾರೆ ಅಂತ ಅವ್ರ ಕೈಯಲ್ಲಿ ಖಂಡಿತ ಮಾಡಿಸ್ಬೇಡಿ, ನೀವೇ ಮಾಡಿಕೊಡಿ, ನೀವೇ ಮಾಡಿ ನೀವೇ ಅಲ್ಲಿ ಬಡಿಸಿ ಬನ್ನಿ. ನೋಡಿ ಅದು ಎಷ್ಟು ಮಕ್ಕಳು ಎಷ್ಟು ಖುಷಿ ಪಡ್ತಾರೆ, ಹಾಗೆ ರಾಯರು ಖುಷಿ ಪಡ್ತಾರೆ. ಹಾಗಾಗಿ ನಾವು ನೀವು ಎಲ್ಲ ಸೇರಿ ಆವತ್ತು ಮಾರ್ಚ್ 6ನೇ ತಾರೀಕಿನ ದಿನ ಎಲ್ಲರೂ ಮನೆಯಲ್ಲಿ ರಾಯರ ಹುಟ್ಟುಹಬ್ಬನನ್ನು ಆಚರಿಸೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.